ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರತಾಯಿ ತಾಯಿ ಈ ವರ್ಷ ಶ್ರೀ ಹತ್ತೊಂಬತ್ತು ನೂರ ನಲವತ್ತೆಂಟು ಪರಾಭವನಾಮ ಸಂವತ್ಸರ ಈ ಒಂದು ಪರಾಭವನಾಮ ಸಂವತ್ಸರದಲ್ಲಿ ಈ ವರ್ಷ ಶುಭ ಮತ್ತು ಅಶುಭ ಫಲಗಳನ್ನ ಸಮನಾಗಿ ನೀಡುವ ವರ್ಷ ಆಗಿತ್ತು ಇವತ್ತು ಈ ವರ್ಷ ಅದರ ಜೊತೆಗೆ ಚಿಕ್ಕ ಮಕ್ಕಳಿಗೆ ರೋಗ ಜನಗಳಿಗೆ ಸ್ವಲ್ಪ ಸುಧಾರಣೆ ಆಗ್ತದೆ ಅಲ್ಲಲ್ಲಿ ಬರಗಾಲ ಆಕತಿ ಜನರಾಗಿ ಪ್ರಜೆಗಳಿಗೆ ಕಲಹ ಹೆಚ್ಚಾದಿತ್ತು ಅಗ್ನಿ ಅನಾಹುತಗಳಾದವು ಅಂತೇಳಿ ನಮ್ಮತೆ ದೊಡ್ಡ ದುಃಖದ ಸುದ್ದಿ ಬಂದಿತ್ತನ್ನ ಅತಿ ಗಾಳಿ ಬೀಸುವುದರಿಂದ ಅಲ್ಲಲ್ಲಿ ಕಂಡ ಮನ್ನಡ ಅಂತ ಅಂತೇಳಿ ನಮ್ಮುತ್ತೆ ಪಾಪದ ಕೆಲಸ ಹೆಚ್ಚಾದಿತ್ತು ಕಾಡು ಪ್ರಾಣಿಗಳಿಗೆ ತೊಂದರೆ ಆದಿತ್ತು ಅಲ್ಲಲ್ಲಿ ರಾಜ ಪ್ರಜೆಗಳಿಗೆ ಕಲಹ ಪಂಚಮಹಾಪಾತಗಳು ಹುಟ್ಟುವು ಉತ್ತರ ಭಾರತದಲ್ಲಿ ಅಧಿಕ ಮಳೆಯಾಗಿ ಕೆಲವು ಕಡೆ ಅತಿವೃಷ್ಟಿ ಆಗುವ ಸಾಧ್ಯತೆ ಇದೆ ಹಾಗೂ ವಿಶ್ವದ ಕೆಲವು ಕಡೆ ಭೂಕುಸಿತ ಆಗುವ ಸಾಧ್ಯತೆ ಇದೆ ಈ ವರ್ಷ ರೈತರಿಗೆ ಹೆಚ್ಚಿನ ಒಳ್ಳೆಯದಾಕತ್ತೆ ಈ ವರ್ಷ ರಾಜ್ಯ ರಾಜಕೀಯದಲ್ಲಿ ಇನ್ನಷ್ಟು ಹೊಸ ತಿರುವುಗಳಾದವು ಅಂತ ಹೇಳಿ ಮುಖ್ಯ ಈ ವರ್ಷದಲ್ಲಿ ಈ ವರ್ಷದ ದೇಶದ ಗಡಿಗಳಲ್ಲಿ ಆತಂಕದ ವಾತಾವರಣ ಹಾಗೂ ಯುದ್ಧದ ಕಾರ್ಮೋಡ ನೈಸರ್ಗಿಕ ವಿಕೋಪಗಳ ಹಾವಳಿ ಹೆಚ್ಚಿತ್ತು ತಿಳಿಯರನ್ನ ಅಂತೇಳಿ ಈ ವರ್ಷದಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಸ್ಥಿರ ಬೆಳವಣಿಗೆ ಹಾಕತ್ತೆ ಅಂತೇಳಿ ನಮ್ಮ ಮುತ್ಯ ಅದರ ಜೊತೆಗೆ ಶ್ರೀಮಂತ ಮತ್ತು ಬಡವರ ನಡುವಿನ ಅಂತರದಂತ ಸಮಸ್ಯೆಗಳು ಕಡಿಮೆ ಹಾಕವು ಈ ಪರಾಭವ ನಮ್ಮ ಈ ವರ್ಷದಲ್ಲಿ ಉತ್ತಮ ಮಳೆ ಆಗುವ ಸಾಧ್ಯತೆ ಆದರೆ ಭೂಕುಸಿತ ನೈಸರ್ಗಿಕ ವಿಪತ್ತುಗಳು ಎದುರಾಗಬಹುದು ಹೆಚ್ಚಿನ ಸವಾಲನ್ನು ಎದುರಿಸುವ ದಿನ ಬಂದಿತ್ತು ಅಂತೇಳಿ ನಮ್ಮ ಮುತ್ಯ ಅದರ ಜೊತೆಗೆ ಜನರ ಆರೋಗ್ಯದಲ್ಲಿ ಸುಧಾರಣೆ ಆಕೈತೆ ಈ ವರ್ಷ ಈ ವರ್ಷದಲ್ಲಿ ಬಹಳ ಪ್ರಮಾಣದಲ್ಲಿ ಮಳೆ ಪ್ರವಾಹ ಭೀತಿ ಆದರೂ ಯಾವ ರೀತಿಯ ಭಯವಿಲ್ಲ ಈ ವರ್ಷ ಉದ್ಯೋಗಗಳು ಉತ್ತಮ ಆರ್ಥಿಕ ಕ್ರಾಂತಿ ಆಕತ್ತಂತೇಳಿ ನಮ್ಮ ಮುಖ್ಯ ಮುಂಗಾರಿ ಮನೆ ಏಳಾನೆ ಹಿಂಗಾರಿ ಮಳೆ ಒಂಬತ್ತನೇ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೂರ್ ಗಂಡ ಲಂಡ ಮುಸಳರ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟಿಸಲಾಸದ ಗಂಡ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಚಿಪಾಟಿ ಮಾಡವರ ಗಂಡ ಅಡಿವೇಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮುಂಜರನ ಕೊಲ್ಲೂತು ಸದಾಶಿವ ಬಹುಪರಾಕ್ರಮೇಕ್ ಲಾಖ್ ಐಸಿ ಹಸಾರ್ ಪಾಚೋಪಿರ್ ಜಂಗಮ ಜಾಪ ಮೂರು ಕಾಲಜ್ಞಾನ ರೈತರಿಗೆ ಬೆಳೆದಂತ ಬೆಳೆಗಳಿಗೆ ಒಳ್ಳೆಯ ಬೆಲೆ ಬರ್ಲಿ ರೈತರು ಸಹಿತ ಸಂತೋಷದಿಂದ ಇರಲಿ ಅವ್ರು ಬೆಳೆದ್ರನ್ನ ಜಗತ್ತಿಗೆ ಸುಭಿಕ್ಷೆ ಆದಂಗೆ ಎರಡನೇದು ಈಗಿನ ಯುವಕರು ದಯವಿಟ್ಟು ಮದ್ಯಪಾನವನ್ನ ಮಾಡಿ ಎಲ್ಲೆಂದರಲ್ಲಿ ಗಾಡಿ ಚಲಾಯಿಸಿ ನಿಮ್ಗೆ ಏನಾದರೂ ತೊಂದರೆ ಆಗ್ತಂದ್ರ ಹಣದ ಹಬ್ಬ ಹಬ್ಬದ ಬಹಳ ತ್ರಾಸ ಆಗ್ತದೆ ಬಹಳ ತ್ರಾಸ ಆಕತಿ ಇನ್ನೊಂದು ನಮ್ಮನ್ನ ಕೂಲಿನಾಲಿ ಮಾಡಿ ಸಾಕಿರ್ತಾರೆ ಅಂದ್ರೆ ಅವ್ರನ್ನ ಒಳ್ಳೆ ರೀತಿಯಿಂದ ನೋಡ್ಕೊಳ್ಳೋ ಜವಾಬ್ದಾರಿ ನಾ ನಂಬುದು ಅದ್ರ ಜೊತೆಗೆ ದಯವಿಟ್ಟು ಒಂದು ವಿನಂತಿ ಮಾಡ್ಕೋತೀನಿ ಬಬಲಾದೇಶ್ವರಿ ಮಠದ ವತಿಯಿಂದ ಹಡಿದ ತಂದೆ ತಾಯಿಗಳಿಗೆ ನೋವು ಕೊಡಲಾರ್ದ ಅವ್ರು ಕಣ್ಣೀರು ಬರಸಲಾರ್ದ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಸದಾಶಿವಪ್ಪ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡ್ಲಿ ಅಂತೇಳಿ ನಾನು ಸದಾಶಿವಪ್ಪನಲ್ಲಿ ಬಿಡ್ಕೊತೀನಿ ಅದ್ರ ಜೊತೆಗೆ ವಾಹನ ಸವಾರರು ಸಹಿತ ದಯವಿಟ್ಟು ಮದ್ಯಪಾನವನ್ನು ಮಾಡಿ ನೀವೆಲ್ಲಾದ್ರೂ ಆಕ್ಸಿಡೆಂಟ್ ಆತಂದ್ರ ಅದು ಬಹಳ ದುಃಖದ ಸಂಗತಿ ಆಗ್ತಿವಿ ಅದಕ್ಕೆ ಸದಾಶಿವಪ್ಪ ಜಗತ್ತಿಗೆ ಸುಭಿಕ್ಷೆ ಆಗಲಿ ಬೆಳೆ ಬೆಳೆ ಸಮೃದ್ಧಿಯನ್ನು ಕೊಡ್ಲಿ ಯಾವುದೇ ರೋಗ ಯೋಜನ ಬರಲಾರ್ದಂಗೆ ಸಾಕ್ಷಾತ್ ಸದಾಶಿವಪ್ಪ ಕಾಪಾಡಲಿ ಅಂತೇಳಿ ನಾನು ಎಲ್ಲ ಇವತ್ತೇನು ಮಾಧ್ಯಮ ಮಿತ್ರರು ಏನು ಬಂದಿರಲ್ಲ ನಿಮಗೂ ಕೂಡ ನಿಮ್ಮ ಮನೆ ಸದಾಶಿವಪ್ಪ ಕುಂದು ಬಲ ಬರ್ಲಾರ್ದಂಗೆ ಒಳ್ಳೆಯದನ್ನು ಮಾಡ್ಲಿ ಅಂತೇಳಿ ಸದಾಶಿವನಲ್ಲಿ ಬಡ್ಕೊತೀನಿ ಎಲ್ಲರಿಗೂ ಒಳ್ಳೇದಾಗಲಿ